ಹಲೋ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Cinema Hava ಅಫಿಷಿಯಲ್, ನಾನು ನಿಮ್ಮ ಶಶಾಂಕ್. ಇವತ್ತು ಒಂದು ವಿಶೇಷ ಏನು ಅಂದ್ರೆ, ಒಂದು love you darshana ಎಂಬ ಕಿರುಚಿತ್ರ ರಿಲೀಸ್ ಆಗಿದೆ. ಈ ಒಂದು ಕಿರುಚಿತ್ರನ ಬರೆದಿರೋದು ಶಶಿ ಬಸ್ರೂರ್ ಅವರು. ಹಾಗೇನೆ ಎಂ ಕೆ ಮಠ ಅವರು ತುಂಬಾನೇ ಸೀನಿಯರ್ ಆರ್ಟಿಸ್ಟ್, ಅವರು ಕೂಡ ಇದರಲ್ಲಿ ನಟಿಸಿದ್ದಾರೆ. ಅಂಡ್ ಪ್ರಿಯಾಂಕಾ ಅವರು ನಾಯಕ ನಟಿಯಾಗಿ ನಟಿಸಿದ್ದಾರೆ. ಈ ಒಂದು ಕಿರುಚಿತ್ರ ಏನಕ್ಕೆ ಎಲ್ಲರೂ ನೋಡ್ಬೇಕು ಅಂತ ಅಂದ್ರೆ, ತುಂಬಾನೇ ಸೋಷಿಯಲ್ ಓರಿಯಂಟೇಶನ್ ಒಂದು ಥಾಟ್ ಇರುವಂತ ಸಿನಿಮಾ. ಹಾಗಾಗಿ ಇದನ್ನ ಕಂಪ್ಲೀಟ್ ಆಗಿ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ಆನ್ಲೈನ್ ಬರೋಣ. ಆನ್ಲೈನ್ ಬಂದ್ರೆ ಸ್ಟಾರ್ಟಿಂಗ್ ಅಲ್ಲಿ ಬಿ ಬಿ ಎಂ ಪಿ ಅಲ್ಲಿ ಕೆಲಸ ಮಾಡ್ತಾ ಇರುವಂತ ಒಬ್ಬ ಹುಡುಗ, ಸಾಮಾನ್ಯವಾಗಿ ಕಸ ತೆಗೆಯೋದು ಈ ರೀತಿ ಕೆಲಸ ಮಾಡ್ಕೊಂಡಿರುವಂತ ಸಂದರ್ಭದಲ್ಲಿ ಒಬ್ಳು ಹುಡುಗಿ ಹೀರೋಯಿನ್ ನೋಡ್ತಾಳೆ. ನೋಡಿ, ಒಂದು ಕ್ರಶ್ ಅನ್ನೋ ಫೀಲಿಂಗ್ ಆ ಹುಡುಗನ ಮೇಲೆ ಆಗತ್ತೆ. ಏನಕ್ಕೆ ಅಂತ ಅಂದ್ರೆ, ಅವನ ಹೀರೋ ಅಲ್ಲಿ ಇದ್ದಿದ್ದು ಕೆಲವೊಂದು ಸರಳತನ, ಹಾಗೇನೆ ಪ್ರೀತಿ ವಿಶ್ವಾಸ, ಜನರುಗಳಿಗೆ ಅವ್ನು ಮಾತಾಡ್ತಿದ್ದ ರೀತಿ ಅಂಡ್ ಹೆಲ್ಪ್ ಮಾಡ್ತಿದ್ದ ನೇಚರ್ ನ ನೋಡಿ ಹೀರೋಯಿನಿಗೆ ಸ್ವಲ್ಪ ಇಂಪ್ರೆಸ್ ಆಗ್ತಾಳೆ. ಇಂಪ್ರೆಸ್ ಆದ ನಂತರ ಏನಾಗುತ್ತೆ ಅಂತ ಅಂದ್ರೆ, ಇದ್- ಆ ಪ್ರೀತಿ ಅವಳು ಬಂದು ಹೀರೋ ಹತ್ರ ಮಾತಾಡಿ ಕೆಲವೊಂದ್ ಸಂದರ್ಭದಲ್ಲಿ ಎಕ್ಸ್ಪ್ರೆಸ್ ಮಾಡ್ಕೊಂಡಾಗ ಹೀರೋ ತನ್ನ ಪಾಡಿಗೆ ತಾನೇ ಇರ್ತಾನೆ. ಬಟ್ ಅದಾದ ಹೀರೋಯಿನ್ ಬಂದು ಅವಳೇ ಬಂದು ಎಕ್ಸ್ಪ್ರೆಸ್ ಮಾಡ್ಕೊಂತಾಳೆ. ಎಕ್ಸ್ಪ್ರೆಸ್ ಮಾಡ್ಕೊಂಡಾಗ ಆ ಪ್ರೀತಿ ತುಂಬಾನೇ ಮುಂದುವರಿತಾ ಹೋಗುತ್ತೆ. ಆ, ಹಾಗೆ ಓ- ಎಲ್ಲ ಒಂದ್ ಕಡೆ ಚೆನ್ನಾಗಿ ಹೋಗೋದು, ವಾಕ್ ಮಾಡೋದು, ಅದೇ ರೀತಿ ಎಲ್ಲಾ ಕಡೆ ಓಡಾಡೋದೆಲ್ಲ ನಡೀತಾ ಇರೋಂಥ ಸಂದರ್ಭದಲ್ಲಿ ಹೀರೋಯಿನ್ ಫ್ರೆಂಡ್ಸ್ ಒಂದು ಟ್ರಿಪ್ ಹೋಗ್ಬೇಕು ಅಂತ ಪ್ಲಾನ್ ಮಾಡ್ತಾರೆ. ಈ ಟ್ರಿಪ್ ಹೋಗ್ಬೇಕು ಅಂತ ಸಂದರ್ಭದಲ್ಲಿ ಎಲ್ರು ಕೂಡ ಮಾತಾಡ್ತಾ ಇರ್ತಾರೆ, ನಾನು ನನ್ನ ಬಾಯ್ ಫ್ರೆಂಡ್ ಕರ್ಕೊಂಡ್ ಬರ್ತೀನಿ, ನೀನು ನಿನ್ ಬಾಯ್ ಫ್ರೆಂಡ್ ಕರ್ಕೊಂಬಾ ಅಂತ ಹೇಳಿದಾಗ ಆ ಒಂದು ಒಂದು ಹುಡುಗಿ ಟೀಕೆ ಮಾಡೋ ರೀತಿ ಮಾತಾಡ್ತಾಳೆ. ಇವಳು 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 ಬಾಯ್ ಫ್ರೆಂಡ್ ಬಂದು ಬಿ ಬಿ ಎಂ ಪಿ ಅಲ್ಲಿ ಕೆಲಸ ಮಾಡ್ತಾ ಇರೋದಂತೆ ಅಂತ ಹೇಳ್ಬಿಟ್ಟು ಆ ಒಂದು ಮಾತಿಗೆ ತುಂಬಾ ಮನನೊಂದ ಹುಡುಗಿ ಏನ್ ಮಾಡ್ತಾಳೆ, ಅವಳು ಹೇಳಿದ ಮಾತು ತುಂಬಾನೇ ಇನ್ಫ್ಲೂಯೆನ್ಸ್ ಆಗತ್ತೆ ಅವಳಿಗೆ. ತುಂಬಾನೇ ಆಲೋಚನೆ ಮಾಡ್ತಾಳೆ. ಆಲೋಚನೆ ಮಾಡಿದ ನಂತರ ನಾನ್ ಮಾಡ್ತಾ ಇರೋದು ಪ್ರೀತಿ, ಬಟ್ ಆದ್ರೆ ನಾನ್ ಮಾಡ್ತಾ ಇರೋದು ಸರಿನಾ ತಪ್ಪಾ ಅಂತ ಗೊಂದಲದಲ್ಲಿ ಏನ್ ಮಾಡ್ತಾಳೆ, ಆ ಒಂದು ಎಲ್ಲ ಸರಿ ಅಂತ ಅವಳಿಗೆ ತನ್ನಂತೆ ತಾನೇ ಡಿಸೈಡ್ ಮಾಡ್ಕೊಂಡು ಅವಳು ಹುಡುಗನನ್ನ ನೆಗ್ಲೆಕ್ಟ್ ಮಾಡೋದಕ್ಕೆ ಶುರು ಮಾಡ್ತಾಳೆ, ಅವಾಯ್ಡ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಬಟ್ ಮುಗ್ಧ ಮನ್ಸಿಂದ ಪ್ರೀತಿಯನ್ನ ಪರಿಶುದ್ಧವಾಗಿ ಅವಲಂಬಿಸಿದ್ದ ಹೀರೋ ಏನಾಗುತ್ತೆ ಅಂತ ಅಂದ್ರೆ, ಹೋಗ್ತಾ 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 ಇವಳು ಅವಾಯ್ಡ್ ಮಾಡಕ್ ಬರ್ತಿರೋದು ಗೊತ್ತಾಗ್ತಿರಲ್ಲ. ಬಟ್ ಯಾವ್ದೋ ಒಂದು ಅಟ್ ಎ ಟೈಮು, ಇಲ್ಲ ನಾನು ನಿಮ್ಮನ್ನ ಮೀಟ್ ನಿಮ್ಮನ್ನ ಮೀಟ್ ಆಗ್ಲೇಬೇಕು, ಮೀಟ್ ಆಗಿಲ್ಲ ಅಂದ್ರೆ ನಾನು ಸುಸೈಡ್ ಮಾಡ್ಕೋತೀನಿ ಅನ್ನೋ ಲೆಕ್ಕಾಚಾರ ಬಂದ್ ಬಂದ್ಬಿಡುತ್ತೆ. ಆ ಸಂದರ್ಭದಲ್ಲಿ ನಾಯಕ ನಟಿ ಬಂದು ಅವನಿಗೆ, ಇಲ್ಲ ನನಗೆ ನನ್ನ ಸ್ಟೇಟಸೇ ಬೇರೆ ಅನ್ನೋ ರೀತಿ ಕೆಲವೊಂದು ಮಾತುಗಳನ್ನ, ಇಲ್ಲ ನಿನ್ ಸ್ಟೇಟಸೇ ಬೇರೆ, ಆ ರೀತಿ ನೀನ್ ಬಿ ಬಿ ಎಂ ಪಿ ಕೆಲಸ ಮಾಡ್ತಾ ಇರೋದು, ನನಗೆ ನನ್ನ ಲೈಫ್ ಸ್ಟೈಲ್ ಬೇರೆ ಇದೆ ಅನ್ನೋ ರೀತಿ ಮಾತು ಹೇಳೋದಾಗ ಅವನು ಆ ಒಂದು ಮಾತಿಗೆ ಆ, ತುಂಬಾನೇ ಬೇಜಾರಾಗಿ ಕುಡಿಯೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ.
ತುಂಬಾ ಪರಿಶುದ್ಧ ಮನಸ್ಸಿನಿಂದ ಪ್ರೀತಿಯನ್ನ ದೇವರು ಅಂತ ಅನ್ಕೊಂಡು ಪ್ರೀತಿಸ್ತಿದ್ದ ನಮ್ಮ ಹುಡುಗ ಹೀರೋಗೆ ಹುಡುಗಿ ಮೀಟ್ ಆಗ್ಬೇಕು ಅಂತ ಕೇಳ್ತಾನೆ. ಇಲ್ಲ, ಆ ಹುಡ್ ಆ ಹುಡುಗಿ ಅದಕ್ಕೂ ಕೂಡ ರೆಸ್ಪಾನ್ಸ್ ಮಾಡ್ತಿರಲ್ಲ, ತುಂಬಾನೇ ನೆಗ್ಲಿ ನೆಗ್ಲಿಜೆನ್ಸಿಯಿಂದ ಇರ್ತಾಳೆ. ಬಟ್ ಒಂದು ಮೆಸೇಜ್ ಹಾಕ್ತಾನೆ, ಇಲ್ಲ ಅಂದ್ರೆ ನಾನು ಬದುಕೋದಿಲ್ಲ, ಈಗ ನೀವು ರಿಪ್ಲೈ ಮಾಡಿಲ್ಲ, ನಾನು ಮೀಟ್ ಆಗಿಲ್ಲ, ನಾನು ಬದುಕೋದಿಲ್ಲ ಅಂತ ಮೆಸೇಜ್ ಹಾಕಿದಾಗ ಆ ಒಂದು ಮೆಸೇಜಿಗೆ ಗಾಬರಿಗೊಂಡು ಹುಡುಗಿ ನಾಳೆ ಮುಂಜಾನೆ ಮೀಟ್ ಆಗೋದಕ್ಕಂತ ಬರ್ತಾಳೆ.
ಮೀಟ್ ಆದಾಗ ತುಂಬಾನೇ ಮನ್ಸಿಗೆ ನೋವಾಗೋ ರೀತಿ ಮಾತಾಡ್ತಾಳೆ. ನೀನು ಒಬ್ಬ ಬಿ ಬಿ ಎಂ ಪಿಯಲ್ಲಿ ಕಸ ತೆಗೆಯುವಂತ ಒಬ್ಬ ಹುಡುಗ, ನನ್ನ ಸ್ಟೇಟಸ್ ಬೇರೆ, ನಾನು ಅದನ್ನ ತಿಳಿದೆ, ನಾನು ತಪ್ಪು ಮಾಡಿದ್ನೋ ಗೊತ್ತಿಲ್ಲ, ಬಟ್ ನಾನು ತಿಳಿದೆ, ನಾನು ನಿನ್ನ ಪ್ರೀತಿ ಮಾಡಿದೆ, ಬಟ್ ಅದು ಮುಂದೆ ಅದು ನಾನು ಮುಂದೆ ನಾನು ಕಂಟಿನ್ಯೂ ಮಾಡಲ್ಲ ಅಂತ ಒಂದು ರೀಸನ್ನ ಕೊಡ್ತಾಳೆ. ರೀಸನ್ನ ಕೊಟ್ಟು ಕಣ್ಣೆದುರೆ ಇನ್ನೊಬ್ಬ ಹುಡುಗನ ಜೊತೆ ಅವಳು ಮೂವ್ ಆಗ್ತಾಳೆ. ಅದು ಮನ್ಸಿಗೆ ತುಂಬಾನೇ ಒಂದು ಒಳ್ಳೆ ಮನ್ಸಿಗೆ ಆ ಒಂದು ಮಳೆ ಹೊಡೆದಷ್ಟು ನೋವಾಗುತ್ತೆ. ಆ ನೋವು ಆಗಿದ್ರೆ ರೀಸನ್ ಇಂದ ಬಾರಲ್ಲಿ ಕುಡಿಯೋದಕ್ಕೆ ಸ್ಟಾರ್ಟ್ ಮಾಡಿರ್ತಾನೆ. ಈ ಬಾರ ಬಾರ್ ಅಂದ್ಮೇಲೆ ನಿಮ್ಗೆ ಸಾಮಾನ್ಯವಾಗಿ ಗೊತ್ತು, ಯಾರೇ ಎಷ್ಟೇ ವರ್ಷ ಪರಿಚಯ ಅಂತ ಗೊತ್ತಾಗಿರಲ್ಲ. ಹೊಸಬ್ರು ಕೂಡ ನಮ್ಗೆ ಪ ಒಂದು ಸ್ವಲ್ಪ ಒಳಗಡೆ ಹೋಗಿ ಸ್ಟಾರ್ಟ್ ಆದ ತಕ್ಷಣ ಒಂದ್ ಬಾ ಬಹಳ ಒಂದ್ ಹತ್ತು ವರ್ಷದ ಪರಿಚಯ ಅನ್ನೋ ರೀತಿ ಭಾವನೆ ಅಲ್ಲಿ ಸ್ಟಾರ್ಟ್ ಆಗ್ಬಿಡುತ್ತೆ. ಅದೇ ರೀತಿ ಅಲ್ಲಿ ಎಂ ಕೆ ಮಠ ಅವ್ರಿಗೂ ಮತ್ತೆ ನಮ್ಮ ಹೀರೋಗೂ ಆಗಿದ್ದು ಸನ್ನಿವೇಶ ಮಾತಾಡೋದಿಕ್ ಸ್ಟಾರ್ಟ್ ಸ್ಟಾರ್ಟ್ ಆಗಿದ್ದು ಅವರು ತುಂಬಾನೇ ಒಂದು ಬುದ್ಧಿವಾದವನ್ನ ಹೇಳಕ್ ಸ್ಟಾರ್ಟ್ ಮಾಡ್ತಾರೆ. ತಂದೆ ತಾಯಿ ಮನೆಯಲ್ಲಿ ಇರ್ತಾರೆ, ಅವ್ರ ಅವ್ರ ಅವರು ಅವ್ರನ್ನ ಬಿಟ್ಟು ಪ್ರೀತಿ ದೇವರು ಅಂತ ಬರ್ತೀರಾ, ಬಟ್ ಅದಕ್ಕಿಂತ ದೊಡ್ಡ ದೇವರು ತಂದೆ ತಾಯಿ ಆಗಿರ್ತಾರೆ. ನಮ್ಮ ಕಥೆಯಲ್ಲಿ ತಾಯಿ ತಾಯಿ ಮನೆಯಲ್ಲಿ ಇರ್ತಾರೆ. ಆ ಒಂದು ತಾಯಿ ದೇವ್ರನ್ನ ನಾವು ಅನುಕರಿಸ್ತಾ ಹೋದ್ರೆ ಪ್ರೀತಿ ಅನ್ನೋದು ನಮ್ಗೆ ಎಷ್ಟೇ ನಮ್ಗೆ ಬೇಜಾರಾದ್ರೂ ಕೂಡ ಅದು ನೋವನ್ನು ಉಂಟು ಮಾಡಲ್ಲ ಅನ್ನೋದು ಅವರು ಒಂದು ಬುದ್ಧಿವಾದದಲ್ಲಿ ಹೇಳ್ತಾರೆ. ಸಮಾಜದಲ್ಲಿ ನಾವು ದೊಡ್ಡ ಮಟ್ಟಕ್ಕೆ ಉನ್ನತ ಸ್ಥಾನಕ್ಕೆ ಬೆಳಿಬೇಕು, ಈ ರೀತಿ ಪ್ರೀತಿ ಮಾಡಿ ನೊಂದು ಕುಡಿದು ಹಾಳಾಗೋದಲ್ಲ ಅಂತ ಒಂದು ಕೆಲವೊಂದು ಬುದ್ಧಿವಾದ ಹೇಳಿದಾಗ ಅವರು ಆ ಆ ಒಂದು ಮಾತು ಹೇಳಿದನ್ನ ಅವ್ನು ತಗೊಳ್ಳೋದಿಲ್ಲ ಎಂದು ಎದ್ದೋಗ್ಬಿಡ್ತಾರೆ. ಬಟ್ ಆದ್ರೆ ನಮ್ಮ ಹೀರೋ ಆ ಒಂದು ಮಾತನ್ನೇ ತುಂಬಾ ಸೀರಿಯಸ್ ಆಗಿ ತಗೊಂಡು ಆ ಒಂದು ಮಾತಲ್ಲಿರೋ ಕೆಲವೊಂದು ಶಕ್ತಿಯನ್ನ ಅಳವಡಿಸ್ಕೊಂಡು ಕೆಲವೇ ವರ್ಷಗಳಲ್ಲಿ ಒಬ್ಬ ಏರಿಯಾ ಕಾರ್ಪೊರೇಟ್ ಆಗಿ ಬೆಳಿತಾನೆ. ಆ ಬೆಳೆದ ನಂತರ ಅವನಿಗೆ ಸಿಕ್ಕಂತ ಸಕ್ಸಸ್ ತುಂಬಾನೇ ದೊಡ್ಡದ ಮಟ್ಟಕ್ಕಿರುತ್ತೆ. ಇದು ಈ ಕಥೆಯ ಒನ್ಲೈನ್ ಆಗಿರುತ್ತೆ. ಎಸ್ ಪಿ ಪ್ರೊಡಕ್ಷನ್ ವತಿಯಿಂದ love you darshana ಎಂಬ ಕಿರುಚಿತ್ರವನ್ನು ಶಶಿ ಬಸ್ರೂರ್ ಅವರು ನಿರ್ದೇಶನ ಮಾಡಿದ್ದಾರೆ. ಅದೇ ರೀತಿ ಇದು ತುಂಬಾನೇ ಸ ಸರಳ, ಸೂಕ್ಷ್ಮ, ಸೌಜನ್ಯ ಆಲೋಚನೆ ಉಳ್ಳ ಕಥೆ ಇದಾಗಿದೆ. ಇದರಲ್ಲಿ ಆ ಚಿತ್ರಕಥೆ ಹಾಗೆ ಸಂಭಾಷಣೆಯನ್ನು ಕೂಡ ಶಶಿ ಬಸ್ರೂರ್ ಅವರೇ ಮಾಡಿದ್ದಾರೆ. ಅಂಡ್ ಪ್ರಿಯಾಂಕಾ ಅವರು ನಾಯಕ ನಟಿಯಾಗಿ ನಟಿಸಿದ್ದಾರೆ. ಎಂ ಕೆ ಮಠ ಸೀನಿಯರ್ ಆರ್ಟಿಸ್ಟ್ ಇವರು ಇವರು ಒಂದು ಪ್ರಮುಖ ಪಾತ್ರದಲ್ಲಿ ಕಾರ್ಯನಿರ್ವಹಿಸಿದ್ದಾರೆ. ಹಾಗೆ ಕೆ ಸೆಂಥಿಲ್ ಕುಮಾರ್ ಅವರು ಛಾಯಾಗ್ರಹಣವನ್ನ ನಿರ್ ನಿರ್ವಹಿಸಿದ್ದಾರೆ. ಹಾಗೆ ಎಸ್ ಪಿ ಪ್ರೊಡಕ್ಷನ್ ವತಿಯಿಂದ ಈ ಸಿನಿಮಾ ನಿರ್ಮಾಣವಾಗಿದೆ. ಕಿರುಚಿತ್ರ ತುಂಬಾನೇ ತುಂಬಾನೇ ಚೆನ್ನಾಗಿದೆ. ಎಲ್ಲರೂ ಕೂಡ ಒಂದು ಒಂದು ಒಳ್ಳೆ ಸೋಷಿಯಲ್ ಮೆಸೇಜ್ ಇದೆ. ಕೆಲವೊಂದು ನೋಡಿ, ಕಸ ಹಾಕೋದು ತುಂಬಾನೇ ಬರ್ತಾರೆ. ಈಗ ಬಿ ಬಿ ಎಂ ಪಿಯಿಂದ ಬಂದಾಗ ಕಸ ಹಾಕ್ಬೇಕಾದ್ರೆ ಎರಡು ವಿಧ ಇರುತ್ತೆ, ಹಸಿ ಕಸ, ಒಣ ಕಸ ಅಂತ ಹೇಳಿ. ಅದನ್ನ ಸಪ್ರೇಟ್ ಮಾಡಬೇಕು. ಯಾಕಂದ್ರೆ ಅದನ್ನ ನಾವು ಬೇರೆ ಅವ್ರು ಡಿಸ್ಟ್ರಿ ಬೇರೆ ಕಡೆ ಅವರು ಡಿಸ್ಪೋಸ್ ಮಾಡ್ಬೇಕಾದ್ರೆ ಅವ್ರು ಅಲ್ಲಿ ಅಲ್ಲಿ ಬೇರೆ ರೀತಿ ಒಂದು ಪ್ರೊಸೀಜರ್ ಇರುತ್ತೆ. ಅದಕ್ಕೋಸ್ಕರ ಆ ಒಂದು ಸೋಷಿಯಲ್ ಥಾಟ್ಸ್ ಅನ್ನು ಕೂಡ ಕೊಟ್ಟಿದ್ದಾರೆ. ಆದ್ರೂ ಒಂದೊಂದು ಒಳ್ಳೆ ಲವ್ ಸ್ಟೋರಿ ಕೂಡ ಇದೆ ಒಳಗಡೆ. ಲವ್ ಅನ್ನೋದು ಯಾವ ರೀತಿ ಕ್ರಿಯೇಟ್ ಆಗುತ್ತೆ ಅಂಡ್ ಕ್ರಿಯೇಟ್ ಆಗಬೇಕು ಅಂದ್ರೆ ಅದು ಆ ಯಾವ ಏಜಲ್ಲಿ ಸರ್ಟೇನ್ ಲವ್ ಆಗುತ್ತೆ, ಬಟ್ ಅದೆಲ್ಲ ಪ್ರತಿಯೊಂದು ಕೂಡ ಒಂದು ಒಳ್ಳೆ ರೀತಿ ತೋರಿಸಿದ್ದಾರೆ. ಎಲ್ಲರೂ ಕೂಡ ನೋಡ್ಬೇಕಾದಂಥ ಸಿನಿಮಾ.
ಎಕ್ಸ್ಪೆಷಲಿ ಏಯ್ತ್ ಸ್ಟ್ಯಾಂಡರ್ಡಿಂದ ಒಂದು ಕಾಲೇಜ್ ಸ್ಟೂಡೆಂಟ್ಸ್ಗಳು ಎಲ್ಲರೂ ಕೂಡ ನೋಡಲೇಬೇಕಾದ ಸಿನಿಮಾ. ಎಲ್ಲರೂ ಕೂಡ ನೋಡಿ, ತುಂಬಾನೇ ಚೆನ್ನಾಗಿದೆ. ಲೈಕ್ ಹೊಸ ಪ್ರತಿಭೆಗಳು, ಒಂದು ಶಶಿ ಬಸ್ರೂರವರಾಗಿರ್ಬೋದು, ಅವ್ರು ತುಂಬಾನೇ ಹಾರ್ಡ್ ವರ್ಕ್ ಮಾಡಿ ಒಂದು ಸ ಒಂದು ಸಿನಿಮಾನ ಮಾಡಿದ್ದಾರೆ. ಅವ್ರಿಗೆ ಅದೆಲ್ಲ ಕಾಣುತ್ತೆ, ಅವರು ಶ್ರಮ ಒಂದು ಫ್ರೇಮಲ್ಲೂ ಕೂಡ ಕಾಣುತ್ತೆ. ಅವರು ಕೆಲವೊಂದು ಆಕ್ಟಿಂಗ್ ಮಾಡೋದಾಗಿರ್ಬೋದು, ಕೆಲವೊಂದು ತುಂಬಾನೇ ಚೆನ್ನಾಗಿದೆ. ಎಲ್ಲರೂ ಕೂಡ ಒಂದು ಆಶೀರ್ವದಿಸಿ, ಹಾರೈಸಿ, ಆ ಈ ಒಂದು ಸಿನಿಮಾವನ್ನ, ಕಿರುಚಿತ್ರವನ್ನ ನೋಡಿ. ಆ ನಂತರ ನಿಮ್ಗೆ ಕೂಡ ಗೊತ್ತಾಗುತ್ತೆ. ಒಂದು ಖಾಲಿ ಮನಸ್ಸಿಂದ ನೋಡಿ, ಹಂಡ್ರೆಡ್ ಪರ್ಸೆಂಟ್ ಇದು ವರ್ತ್ ವಾಚಿಂಗ್ ಮೂವಿ ಆಗಿರುತ್ತೆ, ಓಕೆನಾ? ಈ ಕಿರುಚಿತ್ರದಲ್ಲಿ ಹೇಳ್ಬೇಕಂದ್ರೆ ಕ್ಯಾಮ್ರಾ ವರ್ಕ್ ತುಂಬಾನೇ ಚೆನ್ನಾಗಿದೆ, ಟೆಕ್ನಿಕಲಿ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ಹಾಗೇನೆ ಸಂಭಾಷಣೆ ಅಂತೂ ಅದ್ಭುತವಾಗಿದೆ. ಅಲ್ಲಿ ಕೆಲವೊಂದು ಮಾತು ಹೇಳ್ತಾರೆ, ನಾವು ಹಚ್ಚಿರೋ ಬೆಂಕಿ ನಾವೇ ಆರಿಸ್ಬೇಕು ಅಂತ. ಅದಕ್ಕೆ ಕಥೆಯಲ್ಲೂ ಕೂಡ ಕೆಲವೊಂದು ಡೀಟೇಲಿಂಗ್ನ ಚೆನ್ನಾಗಿ ಕೊಟ್ಟಿದ್ದಾರೆ. ಅದನ್ನ ನೋಡಿದಾಗ ನಿಮ್ಗೆ ಕೂಡ ಅರಿವಾಗುತ್ತೆ. ಅಂಡ್ ಆಕ್ಟಿಂಗ್ ಕೂಡ ಎಲ್ಲರೂ ಕೂಡ ಚೆನ್ನಾಗಿ ಮಾಡಿದ್ದಾರೆ. ಎಲ್ರಿಗೂ ಕೂಡ ಆಲ್ the best. ಒಂದು ಹೊಸ ಪ್ರತಿಭೆಗಳು, ಎಲ್ರಿಗೂ ಕೂಡ ಆಶೀರ್ವಾದ ಮಾಡಿ, ಹಾರೈಸಿ, ಬೆಳೆಸಿ. ಬಸ್ರೂರು ಅಂದ ತಕ್ಷಣ ನನಗೆ Ravi Basrur ಅವ್ರು ನೆನಪಾಗ್ತಾರೆ. ಆದ್ರೆ ಇದೊಂದು ಸಿ ಒಂದು ಕಿರುಚಿತ್ರವನ್ನು ನೋಡಿದ ನಂತರ ಒಂದು ಒಳ್ಳೆ ಕಲಾವಿದರು ಅವರು ಕೂಡ. ಈಗ ಅದೇ ರೀತಿ ಅವ್ರಿಗೆ ಯಾವ ರೀತಿ ಆಶೀರ್ವಾದವನ್ನ ಕೊಟ್ಟು ಹಾರೈಸಿದ್ದೀರಾ, ಅದೇ ರೀತಿ ನಮ್ಮ ಶಶಿ ಅವ್ರಿಗೂ ಕೂಡ ಒಂದು ಆಶೀರ್ವಾದವನ್ನು ಕೊಟ್ಟು ಹಾರೈಸ್ಬೇಕು ಎಂದು ನಾನು ಕೇಳ್ಕೊಂತೀನಿ. ಹಾಗೇನೆ ಇದೇ ಎಲ್ಲ ಎಲ್ಲ ಕಲ ಎಲ್ಲ ಕಲಾವಿದರು ಕೂಡ ಬೆಳಿಬೇಕು. ಅವ್ರು ನೀವು ಆಡಿಯನ್ಸು ಇದನ್ನ ನೋಡಿ ಬೆಳೆಸಿದ್ರೇನೆ ಬೆಳೆಯೋದಕ್ಕಾಗೋದು. ಓಕೆ, ನಾನು ಆಲ್ರೆಡಿ ಎಲ್ಲ ಈ ಒಂದು ಕಿರುಚಿತ್ರದ ಬಗ್ಗೆ ಸಂಪೂರ್ಣವಾದ ಮಾಹಿತಿನ ತಿಳಿಸ್ಕೊಟ್ಟಿದ್ದೀನಿ. ಅಂಡ್ ಎಲ್ಲರೂ ಕೂಡ ನೋಡೋಂಥ ಸಿನಿಮಾ, ಎಕ್ಸ್ಪೆಷಲಿ ನಾನು ಮತ್ತೆ ಹೇಳ್ತಾ ಇದ್ದೀನಿ, ಹೆಣ್ಮಕ್ಳು ಅಂಡ್ ಕಾಲೇಜ್ಗೆ ಹೋಗುವಂಥ ಗಂಡು ಮಕ್ಳು ಎಲ್ಲರೂ ಕೂಡ ನೋಡಿ. ಪ್ರೀತಿ ಇಲ್ಲ ಅಂದ ತಕ್ಷಣ, ನೀವು ಇಷ್ಟಪಟ್ಟಿದ್ದ ಹುಡುಗಿ ನಿಮಗೆ ಸಿಗ್ಲಿಲ್ಲ ಅಂದ ತಕ್ಷಣ ಯಾವುದೇ ಕಾರಣಕ್ಕೂ ಕೂಡ ಒಂದು ಬೇರೆ ರೀತಿಯ ಆಲೋಚನೆಗಳಿಗೆ ಒಳಗಾಗ್ಬೇಡಿ. ಜೀವನ ತುಂಬಾ ದೊಡ್ಡದಾಗಿದೆ, ಪ್ರಪಂಚ ತುಂಬಾ ದೊಡ್ಡದಾಗಿದೆ, ತುಂಬಾ ದೊಡ್ಡ ದೊಡ್ಡ ಸಾಧಕರಿದ್ದಾರೆ. ಆ ಸಾಧಕರ ಕತೆನ ತಿಳ್ಕೊಳ್ಳಿ. ಆದಷ್ಟು ಆ ಕತೆಗಳನ್ನ ತಿಳ್ಕೊಂಡು, ಹೆಂಗೆ ನಮ್ಮ ಎಂ ಕೆ ಮಠ ಸರ್ ಅವರು ಬುದ್ಧಿ ಹೇಳಿದಾರೆ, ಅದೇ ರೀತಿ ಪ್ರತಿಯೊಬ್ಬರು ಜೀವನದಲ್ಲೂ ಕೂಡ ಬುದ್ಧಿ ಹೇಳೋದಕ್ಕೆ ಒಬ್ರು ಇದ್ದೇ ಇರ್ತಾರೆ. ನಿಮ್ಮ ತಂದೆ ತಾಯಿ ಅವರು ಕಷ್ಟಪಡ್ತಾ ಇರೋಂಥ ಕಷ್ಟನ ಯೋಚನೆ ಮಾಡಿ, ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಪ್ರೀತಿನ ಮಾಡ್ಬೇಕು ಅಂತ ಅನ್ಸಲ್ಲ. ಈ ಒಂದು ಕಥೆಯ ಬಗ್ಗೆ ಡೀಟೇಲ್ ವಿಷಯನ ತಿಳಿಸ್ಕೊಟ್ಟಿದ್ದೀನಿ. ನೋಡಿದಕ್ಕೆ thank you. ನನ್ನ ಸ್ಟೈಲಲ್ಲಿ ಸೈನ್ ಆಫ್ ಮಾಡೋದಿದ್ರೆ, ಎಲ್ಲರೂ ಹೊಟ್ಟೆ ತುಂಬ ಊಟ ಮಾಡಿ, ಕಣ್ತುಂಬ ನಿದ್ದೆ ಮಾಡಿ. ಇದೆಲ್ಲ ಫುಲ್ ಆಲ್ ಟ್ರೆಂಡ್. ಹೊಟ್ಟೆನೆ ಜಾಡ್ಸ್ ಒಂದೇ ಲೆವೆಲ್ ಊಟ ಮಾಡಿ, ಕಣ್ತುಂಬ ನಿದ್ದೆ ಮಾಡಿ. ಫ್ರೀ ಆಗಿರೋ ಟೈಮಲ್ಲೆಲ್ಲ ಬಂದು ಸಿನಿಮಾವ ಯೂಟ್ಯೂಬ್ ಚಾನಲ್ಗೆ ಬಂದು ವಿಡಿಯೋಸ್ಗಳನ್ನ ನೋಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ love you darshana ಅನ್ನೋ ಕಿರುಚಿತ್ರನ ಬೆಳೆಸಿ, ಹಾರೈಸಿ, ಆಶೀರ್ವದಿಸಿ. ಜೈ ಶ್ರೀರಾಮ್. ಬಾಯ್ ಬಾಯ್, ಟೇಕ್.